ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅನ್ಕೋತೇನೆ. ನಾನು ಆರಾಮಾಗಿದ್ದೇನೆ. ನನ್ನ ಲಾಸ್ಟ್ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿದ ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇವತ್ತು ಗೀತಾ ಮಾಮಿ ಮನೆಯಲ್ಲಿ ಮೃತ್ಯುಂಜಯ ಹೋಮ, ನಿನ್ನೆ ವಾಸ್ತು ಹೋಮ ಇತ್ತು. ನಾನು ಯಾವುದೇ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರೆ ಪೂಜೆ ಟೈಮಲ್ಲಿ ಡಿಸ್ಟರ್ಬ್ ಮಾಡೋದು ಬೇಡ. ವಿಡಿಯೋ ಮಾಡಲಿಕ್ಕೆ ಹೋದರೆ ಅದು ಎಂಡಿಂದ ಸ್ಟಾರ್ಟಿಂಗಿಂದಲೇ ಮಾಡಬೇಕು, ನಾನು ಮಂಡಲ ಹಾಕೋದ್ರಲ್ಲಿಂದಲೇ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಮಾಡಲೇ ಇಲ್ಲ. ಆ ಟೈಮಲ್ಲಿ ನಾನು ಇರಲೂ ಇಲ್ಲ, ಮಾಡಲೂ ಇಲ್ಲ. ಇವತ್ತು ಮೃತ್ಯುಂಜಯ ಹೋಮದು ಅಷ್ಟೇ, ಸ್ಟಾರ್ಟಿಂಗಿಂದ ವೀಡಿಯೋ ಇಲ್ಲ ನನ್ನಲ್ಲಿ. ಆದರೆ ಎಂಡ್ ಸ್ವಲ್ಪ ಒಂದು ಸಣ್ಣ ವಿಡಿಯೋ ಮಾಡಿದ್ದೇನೆ. ಇದು ನನ್ನ ಸಣ್ಣ ಲಾಗ್ ಸಹ. ನನ್ನನ್ನು ಇಲ್ಲಿ ಮಾತಾಡಲಿಕ್ಕೆ ಬಿಡ್ತಿಲ್ಲ ಲಕ್ಕಿ ನೋಡಿ, ಮಾತಾಡಲಿಕ್ಕೆ ಬಿಡ್ತಿಲ್ಲ ಅವನು. ಈ ನನ್ನ ಮಿನಿ ಲಾಗ್ ನೋಡಿ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡಿದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ.